SITಗೆ ಒಂದು ಶಕ್ತಿ ಕೊಟ್ಬಿಟ್ಟು ಅದು ಇಂಡಿಪೆಂಡೆಂಟಾಗಿ ವರ್ಕ್ ಮಾಡೋ ಹಾಗೆ ಮಾಡಿ.
ನಿಜವಾದ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿ ಎಳ್ಕೊಂಡು ಬಂದು ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸೋದೇನು ದೊಡ್ಡ ವಿಚಾರ ಅಲ್ಲ.
ಸಂವಿಧಾನ ಇರ್ತಕ್ಕಂತಹ ದೇಶದಲ್ಲಿ, ಪ್ರಜಾಪ್ರಭುತ್ವ ಇರ್ತಕ್ಕಂತಹ ದೇಶದಲ್ಲಿ ನಾವು ಬದುಕ್ತಾ ಇದೀವ ಅಂತ ಹೇಳಿ ನಮಗೆ ನಂಬಿಕೆನೇ ಹುಟ್ಟುತ್ತಾ ಇಲ್ಲ. ಅಂದ್ರೆ ನಾವೆಲ್ಲ ಇಷ್ಟೊಂದು ಸಹಿಸ್ಕೊಳ್ತಾ ಇದೀವ, ಇಷ್ಟೊಂದು ಅನ್ಯಾಯವನ್ನ, ಅಕ್ರಮಗಳನ್ನ, ಅನ್ಯಾಯಗಳನ್ನ ನಾವು ಸಹಿಸ್ಕೋಬೇಕಾ?
Dharmasthala ದ ಈ ಸೌಜನ್ಯ ಪ್ರಕರಣ ಆಗಲಿ, ಇನ್ನಿತರ ಪ್ರಕರಣಗಳು, ಅದೇ ರೀತಿ ಏನು ಅತ್ಯಾಚಾರ ಆಗಿ ಕೊಲೆ ಮಾಡಿರುವಂಥ ಪ್ರಕರಣಗಳ ಬಗ್ಗೆ ನಾವು ಆಗ್ರಹಿಸ್ತಿರೋದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ಆರೋಪಿಗಳನ್ನು ಈ ಕೂಡಲೇ ಬಂಧಿಸಬೇಕು, ಅವರಿಗೆ ಉಗ್ರ ಶಿಕ್ಷೆ ಆಗಬೇಕು. ಯಾವುದೇ ರಾಜಕೀಯ ಪ್ರಭಾವ ಆಗಲಿ, ಹಣಬಲ ಆಗಲಿ, ಯಾವುದು ಕೂಡ ಕೆಲಸ ಮಾಡಬೇಕು. ಇದು ಒಂದೇ ನಮ್ಮ ಆಗ್ರಹ ಆಗಿರೋದು. ಇದಕ್ಕೆ ತಾರ್ಕಿಕ ಅಂತ್ಯ ಏನಕ್ಕೆ ಕಾಣ್ತಿಲ್ಲ ಅಂತ ಹೇಳಿದ್ರೆ, ಇದರಲ್ಲಿ ಖಂಡಿತ ನಮಗನ್ಸೋದು ರಾಜಕೀಯ ಪ್ರಭಾವ ಇದ್ದೇ ಇದೆ. ಮತ್ತು ಅವರು ಪ್ರಭಾವಶಾಲಿ ವ್ಯಕ್ತಿ ಆಗಿರೋದ್ರಿಂದ ಈ ತನಿಖೆಯ ಬಗ್ಗೆ ಒಂದು ನಿಷ್ಪಕ್ಷಪಾತವಾದ ತನಿಖೆ ಆಗೋದಕ್ಕೆ ಒಂದು ಅಡೆತಡೆ ಆಗ್ತಿದೆ ಅಂತ ನಮಗನ್ಸುತ್ತೆ. ಸೊ ಇದೆಲ್ಲ ಹೋಗಬೇಕು ಅನ್ನೋದು, ಇದೆಲ್ಲ ನಡೀದೆ ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ಆರೋಪಿಗಳನ್ನ ಈ ಕೂಡಲೇ ಬಂಧಿಸಬೇಕು ಅಂತ ನಾವು ಆಗ್ರಹಿಸ್ತಿದ್ದೀವಿ.
ಹೆಣ್ಣು ಮಗಳ ಮೇಲಿನ ದೌರ್ಜನ್ಯ ಮತ್ತು ಅತ್ಯಾಚಾರ ಕುರಿತು, ದೌರ್ಜನ್ಯ, ಅತ್ಯಾಚಾರ ಮತ್ತು ಕೊಲೆಯನ್ನು ಕುರಿತು ಇವತ್ತು ಇಡೀ ದೇಶದಾದ್ಯಂತ ಒಂದು ನ್ಯಾಯಕ್ಕಾಗಿ ಹುಯಿಲೆದ್ದಿದೆ. ಆದರೆ ಈ ನ್ಯಾಯವನ್ನು ಕೊಡಬೇಕಾದಂಥ ವ್ಯವಸ್ಥೆ ಇದೆಯಲ್ಲ, ಸರ್ಕಾರ ಮತ್ತು ನ್ಯಾಯಾಂಗ ಕಾರ್ಯಾಂಗ ವ್ಯವಸ್ಥೆ ಅದೇ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ಕಾರಣಕ್ಕಾಗಿ ಸೌಜನ್ಯಳ ಇದು ಪ್ರಕರಣದ ಅಂಥ ನೂರಾರು ಪ್ರಕರಣಗಳಲ್ಲಿ ಮತ್ತು ಭೂಮಿ ದಂಧೆಗೆ ಸಂಬಂಧಪಟ್ಟಂಥ Dharmasthala ದಲ್ಲಿ ನಡೆದಿರ್ತಕ್ಕಂಥ ಭೂಮಿ ಅಕ್ರಮ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮಗ್ರ ಒಂದು ತನಿಖೆ ಮಾಡಿ ಕ್ರಮ ಕೈಗೊಳ್ಳುವಂಥ ಯೋಗ್ಯತೆ ನಮ್ಮ ಸರ್ಕಾರಗಳಿಗೆ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಇಬ್ಬರೂ ಸಹ ಒಂದು ರೀತಿಯ ದ್ವಂದ್ವ ನಿಲುವನ್ನು ಉದ್ದೇಶಪೂರ್ವಕವಾಗಿ ಜನರನ್ನ ವಂಚಿಸುವಂಥ ನಿಟ್ಟಿನಲ್ಲಿ ತಾವು ಕಾರ್ಯಪ್ರವೃತ್ತರಾಗಿದ್ದಾರೆ. ಇದು ಜನತೆಗೆ ಅರ್ಥ ಆಗುತ್ತೆ. ಈ ಅರ್ಥ ಆಗಿ ಜನ ಇವತ್ತಲ್ಲ ನಾಳೆ ಇವರಿಗೆ ಪರ್ಯಾಯವನ್ನು ಕಂಡ್ಕೋಬೇಕಾಗುತ್ತೆ. ಇವರಿಂದ ಪೂರ್ಣವಾದ ನ್ಯಾಯ ಸಿಗುತ್ತೆ ಅಂತೇಳಿ ನಮ್ಗೆ ಅನ್ನಿಸ್ತಿಲ್ಲ. ಆದರೆ ಈಗ ಏನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳೇನು SIT ನೇಮಕ ಮಾಡಿದಾರೋ ಅದು ನಿಷ್ಕ್ರಿಯವಾಗಿ ಕೆಲಸ ಮಾಡೋ ನಿಟ್ಟಿನಲ್ಲೂ ಉಸ್ತುವಾರಿಯನ್ನು ವಹಿಸಬೇಕು. ನಿಜವಾಗಿಯೂ Dharmasthala ದ ಈ ಅಧರ್ಮಿಗಳಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದಾದರೆ ಈಗಿನ SIT ಅಷ್ಟೇ ಅಲ್ಲ, ಒಂದು ಬದ್ಧತೆ ಬೇಕು ಆಳೋ ವರ್ಗಕ್ಕೆ. ಆ ಬದ್ಧತೆಯನ್ನು ಪ್ರಸ್ತುತ ಆಳುವ ಸರ್ಕಾರ, ಕರ್ನಾಟಕ ಸರ್ಕಾರ ತೋರಿಸ್ತದೆ, ಎತ್ತಿಡಿತದೆ ಅಂತೇಳಿ ಭಾವಿಸ್ಕೊಂತೀನಿ.
ಉಷಾ ಅಂತ, ಇಲ್ಲೇ ಮೈಸೂರಲ್ಲೇ ಇರೋದು, ನಾನು ಮೈಸೂರು ನಿವಾಸಿ. ನಂದು ಒಂದು ಕೋರಿಕೆ ಅಷ್ಟೇ, ಸಿದ್ದರಾಮಯ್ಯವರು ನಮ್ಮವರೇ ಆದ, ಮೈಸೂರಿನವರೇ ಆದ ಶ್ರೀಮಾನ್ ಮುಖ್ಯಮಂತ್ರಿಗಳಿಗೆ ನಂದೊಂದು ಕೋರಿಕೆ ಅಷ್ಟೇ. ಇದು SITನ ಈ ಸೌಜನ್ಯ ತನಿಖೆ ಮಾಡಿ ಹೇಗೆ ಅದನ್ನು ಮುಚ್ಚಾಕೋಕ್ಕೆ ವ್ಯವಸ್ಥಿತವಾಗಿ ಮಾಡಿ ಮುಚ್ಚಾಕಿ ಈಗ ಸೌಜನ್ಯನ ತನಿಖೆ ಮಾಡಿದ್ದು ಇವತ್ತು ಕೋರ್ಟ್ ಏನಂತೂ ಅಧಿಕಾರಿ ವರ್ಗಗಳದ್ದೇ ಫಾಲ್ಟು, ಅವರಿಂದನೇ ಇದೆಲ್ಲ ಇದಾಗಿರೋದು, ಪ್ರಾಬ್ಲಮ್ ಆಗಿರೋದು ಅಂತ ಹೇಳಿದ್ರು. ಹಾಗೆಯೇ SITನೂ ಅದೇ ಕೆಲಸ ಮಾಡೋ ನಿಟ್ಟಿನಲ್ಲಿ ನಡೀತಾ ಇದೆ ಅಂತ ನಮ್ಮ ಸಂಶಯ. ದಯವಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದಯವಿಟ್ಟು ನಾವು ಕೇಳ್ಕೊಳ್ಳೋದೇನೆಂದರೆ, ಇದು ಕೊನೆಯ ತನಕ ನಿಮಗೆ ಎಷ್ಟು ಸರಿ ನೀವು ಮುಖ್ಯಮಂತ್ರಿಗಳಾಗಿದ್ದೀರಾ, ನಾವು ಸಪೋರ್ಟ್ ಮಾಡಿದ್ದೀವಿ, ಮೈಸೂರಿನಲ್ಲಿರೋ ಹೆಣ್ಮಕ್ಳೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದಾರೆ, ಇವತ್ತು ನಾವು ನಿಮ್ಮ ಜೊತೇಲಿ ನಿಂತಿದ್ದೀವಿ. ದಯವಿಟ್ಟು ಇದೊಂದು SITಗೆ ಒಂದು ಶಕ್ತಿ ಕೊಟ್ಬಿಟ್ಟು ಅದು ಇಂಡಿಪೆಂಡೆಂಟಾಗಿ ವರ್ಕ್ ಮಾಡೋ ಹಾಗೆ ಮಾಡಿ ನಮ್ಮ ಮೈಸೂರು ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ತೀವಿ. ದಯವಿಟ್ಟು ಇದೊಂದು ಕೆಲಸ ಮಾಡಿಕೊಡಿ ಸರ್ ಅಂತ ನಾವು ಕೇಳ್ಕೊಳ್ತೀವಿ.
Dharmasthala ದಲ್ಲಿ ಏನು ನೂರಾರು ಅಸಹಜ ಸಾವು, ಕೊಲೆ, ಅತ್ಯಾಚಾರ ಪ್ರಕರಣ ಇದೆಯೋ ಅದರಲ್ಲಿ ಪ್ರಮುಖವಾಗಿ ಸೌಜನ್ಯ ಅಂತ ಒಬ್ಬ ಅಪ್ರಾಪ್ತ ಬಾಲಕಿ, ಒಬ್ಬ PU ಓದ್ತಕ್ಕಂಥ ವಿದ್ಯಾರ್ಥಿನಿಯ ಏನು ಅತ್ಯಾಚಾರಿ ಕೊಲೆ ಮಾಡಲಾಗಿದೆಯೋ, ಕೊನೆಗೆ ನ್ಯಾಯಾಲಯ ವಾಸ್ತವತೆಯನ್ನು ಮನಗಂಡು ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದ ಮೇಲೆ ಈ ಸರ್ಕಾರ ಮತ್ತು ಪೊಲೀಸ್ ಆಡಳಿತ ನಿಜವಾದ ಆರೋಪಿ ಯಾರು ಅನ್ನೋದನ್ನ ಹೇಳಲೇಬೇಕು. ಕೊಲೆಯಾಗಿದೆ, ಅತ್ಯಾಚಾರ ಆಗಿದೆ ಅಂದಮೇಲೆ ಅವ್ರನ್ನ ಪತ್ತೆ ಆಗಬೇಕು. ಈ ಸರ್ಕಾರ ಅಥವಾ ಪೊಲೀಸರ ಕೈಯಲ್ಲಿ ಆಗದಿರೋ ವಿಚಾರ ಏನಲ್ಲ. ನಿಜವಾದ ಆರೋಪಿಗಳನ್ನ ಎಡೆಮುರಿ ಕಟ್ಟಿ ಎಳ್ಕೊಂಡು ಬಂದು ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸೋದೇನು ದೊಡ್ಡ ವಿಚಾರ ಅಲ್ಲ. ಆದರೆ ಆರೋಪಿಗಳು ಪ್ರಭಾವಿಗಳು ಅಂತ ಅನ್ನೋ ಕಾರಣಕ್ಕಾಗಿ ಈ ರೀತಿ ಸರ್ಕಾರ ಮತ್ತು ಪೊಲೀಸ್ ಆಡಳಿತ ನಿಷ್ಕ್ರಿಯಗೊಂಡು ಅವರನ್ನು ಬಚಾವ್ ಮಾಡೋ ಸಲುವಾಗಿ ಈ ರೀತಿ ನಾಟಕ ಆಡ್ತಾ SIT ರಚನೆ ಮಾಡಿ ಇದೊಂದು ರೀತಿ ರಾಮಕಾವಸ್ಥೆಗೆ ಮಾಡಿದೆಯೇನೋ ಅಂತೇಳಿ ಇತ್ತೀಚೆಗೆ ಜನರಲ್ಲಿ ಆ ಭಾವನೆ ಮೂಡ್ತಾ ಇದೆ. ಯಾಕಂದರೆ ಅಲ್ಲೂ ಕೂಡ ಕೆಲವು ಅಸಮರ್ಥ ಪೊಲೀಸರಿದ್ದಾರೆ. ನ್ಯಾಯವನ್ನು ಕೊಡುವಂಥ ನಿಟ್ಟಿನಲ್ಲಿ ಇಡೀ ಸರ್ಕಾರ ಕ್ರಮ ಕೈಗೊಳ್ಳಬೇಕಂತೇಳಿ ಈ ಸಂದರ್ಭ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತೀನಿ. ನನ್ನ ಹೆಸರು ಚೋರಣ ಶಿವಣ್ಣ, ದಲಿತ ಸಂಘರ್ಷ ಸಮಿತಿ, ಮೈಸೂರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾಪ್ಪ ಮಲ್ಲೇಶ್ ಅಂತ, ಮೈಸೂರಿನಿಂದ ಮಾತನಾಡ್ತಾ ಇದ್ದೇನೆ. ಇವತ್ತು ಸೌಜನ್ಯಗೆ ಅತ್ಯಾಚಾರ ಆಗಿ ಅವಳ ಹತ್ಯೆಯಾಗಿ 13 ವರ್ಷ ಆಗಿದೆ. ನನ್ನಿಂದಾದಿಯಾಗಿ ಎಲ್ರಿಗೂ ಅವಮಾನ ಇದು. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೀವಾ ಅಥವಾ ಪಾಳೆಗಾರಿಕೆಯ ಒಂದು ಸಂಸ್ಕೃತಿಯಲ್ಲಿ ನಾವು ಬದುಕ್ತಾ ಇದ್ದೀವಾ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಹುಡುಗಿಗೆ ಆಗಿರ್ತಕ್ಕಂತಹ ಅನ್ಯಾಯವನ್ನ ಸರಿಪಡಿಸೋದಕ್ಕೆ ಯಾರು ಇಂತಹ ಕೆಲಸವನ್ನ ಮಾಡಿದ್ದಾರೆ ಅವರನ್ನ ಕಂಡು ಹಿಡಿಯೋದಕ್ಕೆ ಇಂತಹ ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಎಲ್ಲ ಇರ್ತಕ್ಕಂತಹ ಒಂದು ದೇಶದಲ್ಲಿ, ಸಂವಿಧಾನ ಇರ್ತಕ್ಕಂತಹ ದೇಶದಲ್ಲಿ, ಪ್ರಜಾಪ್ರಭುತ್ವ ಇರ್ತಕ್ಕಂತಹ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಾ ಅಂತ ಹೇಳಿ ನಮಗೆ ನಂಬಿಕೆನೇ ಹುಟ್ಟುತ್ತಾ ಇಲ್ಲ. ಹಾಗಾಗಿ ನಾವು ಈ ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋದೇ ನಿಜ ಆದ್ರೆ, ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಇರೋದೇ ನಿಜ ಆದ್ರೆ, ಆದಷ್ಟು ಬೇಗ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಾಗತ್ತೆ. ಈ ಒಂದು Dharmasthala ಜಾಗದಲ್ಲಿ ಆಗ್ತಾ ಇರ್ತಕ್ಕಂತಹ ಅತ್ಯಾಚಾರಗಳು, ಕೊಲೆಗಳು, ಆಗಿರ್ತಕ್ಕಂತಹ ಕೊಲೆಗಳು, ಅತ್ಯಾಚಾರಗಳು, ಭೂ ಹಗರಣಗಳಿಗೆ ಇಷ್ಟೊಂದು ವರ್ಷಗಳು ಬೇಕಾ?
ಇಲ್ಲಿ ತನಕ ಎಲ್ಲರೂ ಏನ್ ಮಾಡ್ತಾ ಇದ್ರು ಗೊತ್ತೇ ಆಗ್ತಾ ಇಲ್ಲ. ಅಂದ್ರೆ ನಾವೆಲ್ಲ ಇಷ್ಟೊಂದು ಸಹಿಸ್ಕೊಳ್ತಾ ಇದೀವ, ಇಷ್ಟೊಂದು ಅನ್ಯಾಯವನ್ನ, ಅಕ್ರಮಗಳನ್ನ, ಅನ್ಯಾಯಗಳನ್ನ ನಾವು ಸಹಿಸ್ಕೋಬೇಕಾ? ಇನ್ನಾದ್ರೂ ನಾವು ಇದಕ್ಕೆ ಒಂದು ಮುಕ್ತಿಯನ್ನ ಪಡೆಯೋದು ಅವಶ್ಯಕತೆ ಇಲ್ವಾ? ಎಂತಹ ಕಾರ್ಯಗಳನ್ನ ಮಾಡಿರ್ತಕ್ಕಂತಹ ಎಲ್ಲ ಅಪರಾಧಿಗಳನ್ನ ಆದಷ್ಟು ಬೇಗ ಜೈಲು ಒಳಗಡೆ ಕಳಿಸ್ಬೇಕು, ಅವರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಈ ಗಳಿಗೆಯಲ್ಲಿ ನಾನು ಆಗ್ರಹಿಸ್ತೇನೆ.
ಇವತ್ತೇನು Dharmasthala ದಲ್ಲಿ ಏನೆಲ್ಲ ನಡಿಬಾರ್ದಂಥ ಘಟನೆಗಳು ನಡೆದಿದ್ದಾವೋ ಅದರ ಬಗ್ಗೆ SIT ತನಿಖೆಗೆ ಒತ್ತಾಯಿಸಿ ನಾವು ಎಲ್ಲ ಕರ್ನಾಟಕದ ಪ್ರಗತಿಪರ ಸಂಘಟನೆಗಳು ಒತ್ತಾಯ ಮಾಡಿದ್ದು. ಅದರಂತೆ SITನೂ ಕೂಡ ಈಗ ಪ್ರಾರಂಭ ಆಗಿದೆ. ಬಟ್ SIT ತನಿಖೆ ಪೂರ್ಣಗೊಳ್ಳೋದಕ್ಕೆ ಮೊದಲೇ ಆ ದೌರ್ಜನ್ಯಗಳ ಪ್ರಕರಣಗಳು ನಡೆದೇ ಇಲ್ಲ ಅಂತನ್ನೋ ರೀತಿಯಲ್ಲಿ ಈಗಾಗಲೇ ಅವರು ನಿರಪರಾಧಿಗಳು ಅನ್ನೋ ರೀತಿಯಲ್ಲಿ ಫೋಕಸ್ ಮಾಡ್ತಾ ಇದ್ದಾರೆ. ಇದಂತೂ ತೀರಾ ಗಂಭೀರವಾದ ಅಪರಾಧ. ಅದು ಕಾರಣ ಏನಪ್ಪ ಅಂತಂದರೆ, ಸೌಜನ್ಯ ಒಬ್ಬಳೇ ಅಲ್ಲ, ಸೌಜನ್ಯ ಅಂತ ಅನೇಕ ಯುವತಿಯರು ತಮ್ಮ ಮಾನ ಪ್ರಾಣ ಎರಡನ್ನೂ ಕಳ್ಕೊಂಡಿರೋಂಥ ನಿದರ್ಶನಗಳು ಭಾಳಷ್ಟು ನೂರಾರಿವೆ. ಅಂಥ ಘಟನೆಗಳ ಬಗ್ಗೆ ಈಗ ಏನು SIT ತನಿಖೆ ನಿಷ್ಪಕ್ಷವಾದ ತನಿಖೆ ನಡೆದು ಸಾರ್ವಜನಿಕರಿಗೆ ಸತ್ಯ ಅಂತ ಏನು ಅಂತ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ಬೇಕು. ಆ ತನಿಖೆ ಮೂಲಕ ಸತ್ಯನ ತೋರ್ಪಡಿಸ್ಬೇಕು. ಆದರೆ ತನಿಖೆಗೆ ಅಡ್ಡಗಾಲಾಗ್ತಾ ಇರ್ತಕ್ಕಂಥ ತನಿಖೆ ಮಾಡೋ ಅಧಿಕಾರಿಗಳಲ್ಲಿ ಕೆಲವರು ಅಪರಾಧಿಗಳ ಬೆಂಗಾವಲುಗಾರನ್ನೇ ಅಲ್ಲಿ SIT ತನಿಖೆಗೆ ಸೇರಿಸಿರೋ ಅಂಥ ಉದಾಹರಣೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಇದು ಆಗಬಾರ್ದು. ಸರ್ಕಾರ ಇವತ್ತು ಗಂಭೀರವಾಗಿ ಆ ಪ್ರಕರಣನ ಪರಿಗಣಿಸಬೇಕು. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಧ್ವನಿ ಎತ್ತಿವೆ. ಆ ಧ್ವನಿಗೆ ಮಾನ್ಯತೆ ಕೊಡಬೇಕಾದಂಥದ್ದು, ಆ ಧ್ವನಿಗೆ ಒಂದು ಗೌರವ ಕೊಡಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ. SIT ತನಿಖೆ ಚುರುಕುಗೊಳ್ಳಬೇಕು ಮತ್ತು SIT ನಿಷ್ಪಕ್ಷಪಾತವಾದ ತನಿಖೆಯನ್ನು ಮಾಡಬೇಕು, ಸತ್ಯ ಜನರಿಗೆ ಗೊತ್ತಾಗಬೇಕು ಅಂತ ಅನ್ನೋದು ನಮ್ಮ ಒತ್ತಾಯ.
ನಡೆದಂಥ ಘಟನೆಗಳನ್ನ ಗಮನಿಸ್ತಾ ಬಂದರೆ ನಮ್ಮ ನ್ಯಾಯ ಅನ್ನುವಂಥದ್ದು ಮರೀಚಿಕೆ ಆದರೆ ಯಾಕೆ ಈ ಭಾವನೆಯನ್ನು ಹೊಂದ್ತಾ ಇದ್ದೇವೆ ಅಂತ ಹೇಳಿದರೆ, ಈ 2 ದಿವಸಗಳ ಹಿಂದೆ CJI ಮೇಲೆ ಎಸೆಯಲ್ಪಟ್ಟ ಶೂ, ಅವ್ರು ಅಂದ್ಕೊಂಡಿರ್ತಾರೆ ನಾವು ಶೂ ಎಸ್ದ್ವಿ ಅಂತ, ನಾವು ಅಂದ್ಕೊಳ್ತೀವಿ ಅದು ನಮ್ಮ ಘನತೆಯ ಮೇಲೆ ಎಸೆದ ಪ್ರಕ್ರಿಯೆ ಅಂತ. ನಾವು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಸ್ಪಷ್ಟವಾದಂಥ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಏನಂತ ಹೇಳಿದರೆ, ನ್ಯಾಯಾಲಯವೇ ಆತಂಕದಲ್ಲಿ ಒಳಗಾದಾಗ ಸೌಜನ್ಯಳಿಗೆ ನ್ಯಾಯ ಸಿಗುವಂಥ ಮಾತು ಮರೀಚಿಕೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಮತ್ತು ನಮ್ಮ ತನಿಖೆಯ ವ್ಯವಸ್ಥೆ ಸುಧಾರಿಸಬೇಕು. ಇದೊಂದು ಅಸಹನೀಯವಾದಂಥ ಪರಿಸ್ಥಿತಿ. ಅಸಹಾಯಕವಾಗಿ ಜನರು ಇನ್ನೂ ಕೂಡ ಈ ಬಿಸಿಲಲ್ಲಿ ನಮ್ಮ ಮನೆಯ ಮಗಳು ಸೌಜನ್ಯಳಿಗೆ ನ್ಯಾಯ ಕೇಳೋದಿದೆಯಲ್ಲ, ಸತ್ತಂಥವಳಿಗೆ ನ್ಯಾಯ, ಅತ್ಯಾಚಾರಕ್ಕೊಳಗಾದಂಥವಳಿಗೆ ನ್ಯಾಯ, ಅವಳ ಹೆಸರಿನಲ್ಲಿ ಬದುಕುಸಿರಾಡ್ತಿರುವಂಥ ಅವರ ಕುಟುಂಬಕ್ಕೆ ನ್ಯಾಯ, ಅದೇ ರೀತಿಯಾಗಿ ನಮ್ಮ ನ್ಯಾಯಿಕ ವ್ಯವಸ್ಥೆಯನ್ನು ಡಿಸ್ಟರ್ಬ್ ಮಾಡಿದಂಥ ಜನರಿಗೆ ವಿಕೃತವಾಗಿ ನಮ್ಮೆಲ್ಲರಿಗೂ ಅವಮಾನ ಮಾಡಿದ ಆ ವ್ಯಕ್ತಿಯ ವಿರುದ್ಧ ನ್ಯಾಯ, ಈ ಎಲ್ಲವನ್ನ ಹಕ್ಕೊತ್ತಾಯದ ಮೂಲಕವಾಗಿ ಇವತ್ತು ಎಲ್ಲ ಸಂಘಟನೆಗಳು ಒಂದು ಮೃದು ಹೃದಯದಿಂದ, ವಿವೇಕ ಹೃದಯದಿಂದ ಆಗ್ರಹಿಸ್ತಾ ಇದ್ದೇವೆ. ನಮ್ಮನ್ನು ಕ್ರಾಂತಿಗೆ ಬದಲಾಯಿಸಬೇಡಿ, ವಿಚಾರಕ್ಕೆ ಬದಲಾಯಿಸಿ ಮತ್ತು ಜಾಗೃತಿಯಾಗಿ ಕೆಲಸ ಮಾಡಿ ಅಂತ ವಿನಂತಿಸ್ತೀವಿ ಸರ್. ನಮಸ್ಕಾರ. ಒಡನಾಡಿ ಪರಶುರಾಮ್.